ಒಡೆಯ, ಈ ಸುತ್ತ ಹತ್ತೂರ ಒಡೆಯ ನಾನು. ಈ ಊರಿನಲ್ಲಿ ನಡೆಯುವುದು ನನ್ನದೇ ಅಧಿಕಾರ, ನನ್ನದೇ ದರ್ಬಾರ. ಈಗ ನನ್ನ ಕಣ್ಮುಂದೆ ನಿಂತಿರುವ ಬೇಟೆಯ ಸರೋಜಳ ತಂಗಿ ಅಮೃತ. ಎಂದಾದರೊಂದು ದಿನ ಸಮಯ ಸಾಧಿಸಿ ಅಮೃತಳ ಸವಿಯನುಂಡು ಸಂತೃಪ್ತಿ ಹೊಂದಲೇಬೇಕು. ರಾಮಾಯಣ ಹುಟ್ಟಿದ್ದು ಹೆಣ್ಣಿನಿಂದ, ಮಹಾಭಾರತ ಹುಟ್ಟಿದ್ದು ಹೆಣ್ಣಿನಿಂದ, ಕವನಗಳು ಹುಟ್ಟಿದ್ದು ಹೆಣ್ಣಿನಿಂದ, ಕದನಗಳು ನಡೆದಿದ್ದು ಹೆಣ್ಣಿನಿಂದ. ಬಣ್ಣದ ಹೆಣ್ಣಿನ ರತಿಯ ರಾಗಮಯ ಮಂಥನವೇ ಈ ಜಗತ್ಸೃಷ್ಟಿ. ಬ್ರಹ್ಮ ಹೆಣ್ಣನ್ನು ಈ ಭೂಮಿಯ ಮೇಲೆ ಸೃಷ್ಟಿಸುವಾಗ ಅವಳಿಗೊಂದು ವಿಶಿಷ್ಟ ಸ್ಥಾನ ಬೇಕೆಂದು ಯೋಚಿಸಿದನೋ ಏನೋ. ಅದಕ್ಕಾಗಿಯೇ ಅವಳ ಸೊಂಟಕ್ಕೆ ಸೌಂದರ್ಯ ಕೊಟ್ಟ, ಕಂಠಕ್ಕೆ ಮಾಧುರ್ಯ ನಿಟ್ಟ, ಎದೆಯ ಮೇಲೆ ಎರಡು ಕುಚಗಳ ಕುಣಿತ ಬಿಟ್ಟ. ಅಬ್ಬಾ, ಕುಚಗಳ ಕುಣಿತಕ್ಕೆ ಮರುಳಾಗದ ಮಾನವರೇ ಇಲ್ಲ ಈ ಜಗತ್ತಿನಲ್ಲಿ.
ಅಂತೆಯೇ ನನ್ನ ಅಂತರಂಗದ ಅನಂತ ಕ್ರಿಯೆಗಳು ಅಮೃತಳ ಪ್ರೇಮ ಸುರಂಗಕ್ಕೆ ಒಳಗಾಗಿ ಘಾಸಿಗೊಂಡಿವೆ. ಅಮೃತ, ಅದೇನು ನಿನ್ನ ಚಿತ್ತಚೋರ ಸೌಂದರ್ಯ, ಅದೇನು ನಿನ್ನ ಗಾನ ಗಂಧರ್ವಗಳ ಮಾಧುರ್ಯ. ಶೃಂಗಾರ ಶಿಲೆಯಂತೆ ಬಂಗಾರದ ಬೆಲೆ ಹೊಂದಿ ಗಿರಿಗಗನ ಶಶಿಯಂತೆ ಪರಿಶೋಭಿಸುವ ನಿನ್ನ ಮೈ ಮಾಟಕ್ಕೆ ಘನಘೋರ ಕಾನನ ರುಚಿ ತಪಸ್ವಿಗಳೇ ಶರಣಾಗಬೇಕು. ಅಂತಹ ಚಲುವೆ ನೀನು. ಬ್ರಹ್ಮ ದ್ಯಾವ ಒತ್ತಿನಲ್ಲಿ ಅದ್ಯಾವ ಮತ್ತು ಬರುವ ಬತ್ತಿ ಸೇದಿ ನಿನ್ನನ್ನು ಈ ಭೂಮಿಗೆ ಬಿತ್ತಿದನೋ ನಾನಂತೂ ಅರಿಯೆ. ಅಮೃತ, ಅಪಾರ ಚೆಲುವು ಹೊಂದಿದ ನಿನ್ನ ಮಂದಸ್ಮಿತ ನಗುಮೊಗ ಯಾವಾಗ ನನ್ನ ಅಂಗೈ ಅರಮನೆಯಲ್ಲಿ ಒಳೆಯುವುದು ಅಂತ ನನ್ನ ಮನ ಚಿಂತನೆಗೈಯುತ್ತಿದೆ. ಏ ಅಮೃತ, ಇದುವರೆಗೂ ಯಾವ ಸುಖ ಭೋಗವನ್ನು ಬಯಸದ ನಿನ್ನ ತ್ಯಾಗ ಗುಣ ನನ್ನ ಸಂತೃಪ್ತಿಗೆ ಅಡ್ಡ ಬಂದರೆ ಬಲಾತ್ಕಾರದಿಂದಲಾದರೂ ವಶ ಮಾಡಿಕೊಳ್ಳುವೆ ನಿನ್ನ ಸೌಂದರ್ಯದ ಕ್ಷಣ. ನಿಧಿ ತೀರುವವರೆಗೂ ಅನುಭವಿಸುವೆ ಅನುದಿನ ಇದೇ ಈ ಹತ್ತೂರ ಒಡೆಯನ ಹಣ.